ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Yuvanidhi, ಆ ಈ ಒಂದು ಯುವನಿಧಿಗೆ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ಅಂಥವ್ರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯುವನಿಧಿಗೆ ಅರ್ಜಿ ಸಲ್ಲಿಸಿರುವಂಥವ್ರಿಗೆ ಯಾವಾಗ ನಿಮಗೆ ಒಂದು ಅಕೌಂಟ್ಗೆ ಹಣ ಬರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು ಯಾವಾಗ ನೀವು Yuvanidhi ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ ಅಂಥವ್ರು ಯಾರ್ಯಾರು ಅರ್ಜಿ ಸಲ್ಲಿಸಬೇಕು, ಮುಂದೆ ಸಲ್ಲಿಸುವಂಥವ್ರು ಬೇಗ ಬೇಗ ಅರ್ಜಿನ ಸಲ್ಲಿಸಿ. ಸೊ ಯಾರು ಇವಾಗ ಅರ್ಜಿನ ಸಲ್ಲಿಸಿದ್ದೀರಾ ಅಂಥವ್ರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ನಿಮಗೆ ಈ ಅರ್ಜಿ ಸಲ್ಲಿಸಿರುವಂಥವ್ರಿಗೆ ಈಗ ಹಣನ ಬಿಡುಗಡೆನ ಮಾಡ್ತಿರುವಂಥದ್ದು. ಸೊ ಯಾವಾಗ ನಿಮಗೆ ಹಣನ ಬಿಡುಗಡೆ ಮಾಡ್ತಿದ್ದಾರೆ ಅಂತಂದರೆ ನಿಮಗೆ ಒಂದು ಪದವೀಧರರು ಮತ್ತು ಡಿಪ್ಲೊಮೊ ಒಂದು ನಿರುದ್ಯೋಗ ವಿದ್ಯಾವಂತ ಯುವ ಜನತೆಗೆ ಒಂದು ನಿರುದ್ಯೋಗ ಭತ್ಯೆ ಅಂತ ಏನು ನೀಡೋದಕ್ಕೆ ನಿಮಗೆ ಒಂದು ಕರ್ನಾಟಕ ಸರ್ಕಾರ ನಿಮಗೆ Yuvanidhi ಯೋಜನೆ ಎನ್ನುವಂಥ ಒಂದು ಜ ಯೋಜನೆ ಏನಿದೆ ಆ ಒಂದು ಯೋಜನೆ ಜಾರಿಗೆ ತಂದಿತ್ತು. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಒಂದು ಯುವನಿಧಿಗಾಗಿ ಒಂದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಂದ ನಿಮಗೆ ಆನ್ಲೈನ್ ಮೂಲಕ ಒಂದು ನೋಂದಣಿ ಪ್ರಕ್ರಿಯೆಯನ್ನು ಆರಂಭ ಮಾಡಿತ್ತು. ಸೊ ಇದರಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಪಾಸಾಗಿರುವಂಥ ಒಂದು ಪದವಿ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ಮೂರು ಸಾವಿರ ಮತ್ತು ಒಂದೂವರೆ ಸಾವಿರ ರೂಪಾಯಿ ಪಾವತಿಸುವಂಥ ಒಂದು ಯೋಜನೆ ಇದಾಗಿರುತ್ತೆ. ಮೂರು ಸಾವಿರ ಮತ್ತು ಒಂದೂವರೆ ಸಾವಿರ ಅಂತಂದರೆ ನೀವು ಪದವಿ ಮಾಡಿರುವಂಥವ್ರಿಗೆ ಮೂರು ಸಾವಿರ, ಡಿಪ್ಲೊಮಾ ಮಾಡಿರುವಂಥವ್ರಿಗೆ ಒಂದು ಸಾವಿರ ರೂಪಾಯಿಗಳ ಒಂದೂವರೆ ಸಾವಿರ ರೂಪಾಯಿಗಳ ಒಂದು ಏನಿದೆ ಯೋಜನೆ ಈ ಒಂದು ಸ್ಕೀಮಿಂದ ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ತಲುಪುವಂಥ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ ನಿಮಗೆ ಒಂದು ಅರವತ್ತು ಸಾವಿರಕ್ಕಿಂತಲೂ ಹೆಚ್ಚು ನಿಮಗೆ ವಿದ್ಯಾರ್ಥಿಗಳು ನೀವು ಅರ್ಜಿನ ಸಲ್ಲಿಸಿರುವಂಥದ್ದು. ಸೊ ಅಲ್ಲಿ ಸಲ್ಲಿಸಿರುವಂಥ ಅರ್ಜಿಗಳೆಲ್ಲನೂ ಸಹ ನಿಮಗೆ ಎಲ್ಲ ಅಲ್ಲೇ ಅಪ್ರೂವಲ್ ಆಗಿ ನಿಮಗೆ ಬಂದಿರುವಂಥದ್ದು. ಅದರಲ್ಲಿ ನೋಡ್ಕೋಬೋದು, ನೀವು ಪಾಸಾಗಿ ನಿಮ್ಮ ರಿಸಲ್ಟ್ ಏನು ಬಂದಿದೆ ಆ ರಿಸಲ್ಟ್ ಆಗಿ ನೂರ ಎಂಬತ್ತು ದಿನಗಳು ಏನಿದೆ ಆ ಒಂದು ನೂರ ಎಂಬತ್ತು ದಿನಗಳು ಕಳೆದ ಮೇಲೆ ನಿಮಗೆ ಒಂದು ನಿಮಗೆ ಈ ಒಂದು ಪೇಮೆಂಟ್ ಅಂದರೆ ಅಮೌಂಟು ಬರುವಂಥದ್ದಾಗಿರುತ್ತೆ. ನಿಮಗೆ ಈ ಒಂದು Yuvanidhi ಹಣ ಯಾವಾಗ ನಿಮಗೆ ಬಿಡುಗಡೆ ಆಗೋದು ಅಂತಂದರೆ ಒಂದು ಮೂಲಗಳ ಪ್ರಕಾರ ನಿಮಗೆ ಸ್ವಾಮಿ ವಿವೇಕಾನಂದ ಜಯಂತಿ ದಿನ ಏನಿದೆ ಒಂದು ಹನ್ನೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಇವತ್ತಿನ ದಿನ ನಿಮಗೆ ಒಂದು Yuvanidhi ಫಲಾನುಭವಿಗಳಿಗೆ ಒಂದು ಡಿ ಬಿ ಟಿ ಮೂಲಕ ಒಂದು ಹಣನ ನೇರವಾಗಿ ಒಂದು ವರ್ಗಾವಣೆ ಮಾಡುವಂಥದ್ದಾಗಿರುತ್ತೆ. ಸೊ ಈ ಒಂದು Yuvanidhi ಯೋಜನೆಗೆ ಒಂದು ಕಾರ್ಯಕ್ರಮವನ್ನು ಸಹ ಮಾಡಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಒಂದು ಸಿದ್ದರಾಮಯ್ಯನವರು ಆ ಒಂದು ಶಿವಮೊಗ್ಗದ ಒಂದು ಫ್ರೀಡಮ್ ಪಾರ್ಕ್ ಏನಿದೆ ಈ ಒಂದು ಫ್ರೀಡಮ್ ಪಾರ್ಕಲ್ಲಿ ಈ ಒಂದು ಕಾರ್ಯಕ್ರಮನ ಒಂದು ನಡೆಸ್ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ನಿಮಗೆ ಎರಡು ವರ್ಷಗಳ ಕಾಲ ನೀವೇನು ಈ ಒಂದು ಯುವನಿಧಿಗೆ ಅರ್ಜಿ ಹಾಕ್ತೀರಾ, ಸೊ ನೀವು ಅರ್ಜಿ ಹಾಕಿ ಎರಡು ವರ್ಷಗಳ ತ ಕಾಲ ತನಕ ಮಾತ್ರನೇ ನೀವು ಈ ಒಂದು ಯೋಜನೆಯ ಲಾಭ ಪಡ್ಕೋಬೋದು. ಎರಡು ವರ್ಷದ ನಂತರ ನೀವು ಯಾವುದೇ ರೀತಿ ಈ ಯೋಜನೆಯ ಲಾಭನ ಪಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ Yuvanidhi ಯಾವಾಗ ನಿಮಗೆ ರಿಲೀಸ್ ಆಗುತ್ತೆ, ಒಂದು ಹಣ ಬಿಡುಗಡೆ ಮಾಡ್ತಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.